ಸಚಿವ ಸ್ಥಾನದಿಂದ ಡಿಸ್ಮಿಸ್ಗೆ ಕೆಎನ್ ರಾಜಣ್ಣ ಕೆಂಡ ಕಾರಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಭೇಟಿ ವೇಳೆ ರಾಜಣ್ಣ ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ. ಸಿಎಂ ಜೊತೆಗೆ ನಿನ್ನೆ ರಾತ್ರಿ ಒಂದೂವರೆ ಗಂಟೆಗಳ ಕಾಲ ಚರ್ಚೆ ನಡೆಯಿತು. ಡಿಸಿಎಂ ಡಿಕೆಶಿ ಸುರ್ಜೇವಾಲ ವಿರುದ್ಧ ರಾಜಣ್ಣ ಕಿಡಿಕಾರ್ತಿದ್ದಾರೆ. ನನ್ನ ಹೇಳಿಕೆಯನ್ನ ತಪ್ಪಾಗಿ ಗ್ರಹಿಸಿ ರಿಪೋರ್ಟ್ ಕೊಟ್ಟಿದ್ದಾರೆ. ಹೈಕಮಾಂಡ್ಗೆ ಪತ್ರ ಬರೆಸಿರೋ ಹಿಂದೆ ಡಿಕೆಶಿ ಇದ್ದಾರೆ. ವಜಾ ಮಾಡಿಸಿ ನನಗೆ ಅಪಮಾನ ಮಾಡುವ ಉದ್ದೇಶ ಇತ್ತು. ನನ್ನ ಹಿರಿತನಕ್ಕೆ ಅಪಮಾನ ಇದು, ಹೇಗೆ ಸಹಿಸಿಕೊಳ್ಳಲಿ ಅಂತ ಸಿಎಂ ಮುಂದೆ ಅವಲತ್ತುಕೊಂಡಿದ್ದಾರೆ ಕೆಎನ್ ರಾಜಣ್ಣ. ಸಚಿವ ಸ್ಥಾನದಿಂದ ಡಿಸ್ಮಿಸ್ ಆಗಿದ್ದಕ್ಕೆ ಕೆಎನ್ ರಾಜಣ್ಣ ಕೆಂಡಕಾರಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಭೇಟಿ ವೇಳೆ ರಾಜಣ್ಣ ತೀವ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸಿಎಂ ಜೊತೆಗೆ ನಿನ್ನೆ ರಾತ್ರಿ ಒಂದೂವರೆ ಗಂಟೆಗಳ ಕಾಲ ಚರ್ಚೆ ನಡೆದಿದೆ. ಡಿಸಿಎಂ ಡಿಕೆಶಿ ಸುರ್ಜೇವಾಲ ವಿರುದ್ಧ ರಾಜಣ್ಣ ಕಿಡಿಕಾರಿದ್ದಾರೆ. ನನ್ನ ಹೇಳಿಕೆಯನ್ನ ತಪ್ಪಾಗಿ ಗ್ರಹಿಸಿ ರಿಪೋರ್ಟ್ ಕೊಟ್ಟಿದ್ದಾರೆ. ಹೈಕಮಾಂಡ್ಗೆ ಪತ್ರ ಬರೆಸಿರೋ ಹಿಂದೆ ಡಿಕೆಶಿ ಇದ್ದಾರೆ. ವಜಾ ಮಾಡಿಸಿ ನನಗೆ ಅಪಮಾನ ಮಾಡುವ ಉದ್ದೇಶ ಇತ್ತು. ನನ್ನ ಹಿರಿತನಕ್ಕೆ ಅಪಮಾನ ಇದು, ಇದನ್ನ ನಾನು ಹೇಗೆ ಸಹಿಸಿಕೊಳ್ಳಲಿ ಅಂತ ಸಿಎಂ ಮುಂದೆ ಅವಲತ್ತುಕೊಂಡಿದ್ದಾರೆ ಕೆಎನ್ ರಾಜಣ್ಣ. ಷಡ್ಯಂತ್ರ ಬಯಲು ಮಾಡ್ತೀನಿ ಅಂತ ಸಿಎಂ ಬಳಿ ರಾಜಣ್ಣ ಗುಡುಗಿದ್ದಾರೆ. ಇನ್ನು ಕೆಎನ್ ರಾಜಣ್ಣಗೆ ಸಮಾಧಾನ ಪಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸ್ವಲ್ಪ ದಿನ ಸುಮ್ಮನೆ ಇರು, ಎಲ್ಲ ಸರಿ ಹೋಗುತ್ತೆ ಅಂತ ಭರವಸೆಯನ್ನ ಕೂಡ ನೀಡಿದ್ದಾರೆ. ವರಿಷ್ಠರ ಜೊತೆ ಮಾತನಾಡ್ತೇನೆ ಅಂತ ಸಮಾಧಾನವನ್ನ ಪಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇನ್ನು ಸಚಿವ ಸ್ಥಾನದಿಂದ ಡಿಸ್ಮಿಸ್ ಆಗಿದ್ದಕ್ಕೆ ಕೆಎನ್ ರಾಜಣ್ಣ ಆ ತೀವ್ರವಾದಂತಹ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಭೇಟಿ ವೇಳೆ ರಾಜಣ್ಣ ಈ ರೀತಿ ಆಕ್ರೋಶವನ್ನ ಹೊರಹಾಕಿರುವಂಥದ್ದು. ನಿನ್ನೆ ರಾತ್ರಿ ಸಿಎಂ ಜೊತೆಗೆ ಒಂದೂವರೆ ಗಂಟೆಗಳ ಕಾಲ ಚರ್ಚೆಯನ್ನ ನಡೆಸಿದ್ರು. ಈ ವೇಳೆ ಡಿಸಿಎಂ ಡಿಕೆಶಿ ಹಾಗೂ ಸುರ್ಜೇವಾಲ ವಿರುದ್ಧ ರಾಜಣ್ಣ ಕಿಡಿಕಾರಿದ್ದಾರೆ. ಪ್ರಾಥಮಿಕ ಸದಸ್ಯತ್ವ ವಜಾಗೆ ನಡೆದಿತ್ತು ಕಸರತ್ತು. ಪಕ್ಷದಿಂದ ಉಚ್ಚಾಟನೆಯನ್ನ ತಪ್ಪಿಸಿಕೊಂಡಿದ್ದಾರೆ ರಾಜಣ್ಣ. ಬಲಗೈ ಬಂಟನ ಉಚ್ಚಾಟನೆಯನ್ನ ತಪ್ಪಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇನ್ನು ಸಿಎಂ ಸಿದ್ದರಾಮಯ್ಯನವರ ಅತ್ಯಾಪ್ತ ಸಚಿವರಾಗಿದ್ರು ರಾಜಣ್ಣ. ಇದೀಗ ಬಲಗೈ ಬಂಟನ ಉಚ್ಚಾಟನೆಯನ್ನ ತಪ್ಪಿಸಿದ್ದಾರೆ ಸಿಎಂ. ಕೆಟ್ಟ ಸಂದೇಶ ರವಾನೆ ಅಂತ ಹೈಕಮಾಂಡ್ಗೆ ಸಬೂಬು ನೀಡಿದ್ದಾರೆ. ಕೆಳಹಂತದ ನಾಯಕರ ಪ್ರಶ್ನೆ ಉತ್ತರ ನೀಡೋದಕ್ಕೆ ಕಷ್ಟ ಅಂತ ಸಿಎಂ ಕೂಡ ಹೇಳಿರುವಂಥದ್ದು. ಪ್ರಾಥಮಿಕ ಸದಸ್ಯತ್ವ ವಜಾಗೆ ಕಸರತ್ತು ನಡೆದಿತ್ತು, ಆದ್ರೆ ಪಕ್ಷದಿಂದ ಉಚ್ಚಾಟನೆಯನ್ನ ತಪ್ಪಿಸಿಕೊಂಡಿದ್ದಾರೆ ರಾಜಣ್ಣ. ಬಲಗೈ ಬಂಟನ ಉಚ್ಚಾಟನೆಯನ್ನ ತಪ್ಪಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಕೆಟ್ಟ ಸಂದೇಶ ರವಾನೆ ಅಂತ ಹೈಕಮಾಂಡ್ಗೆ ಸಬೂಬನ್ನ ಕೂಡ ನೀಡಿದ್ದಾರೆ. ಇನ್ನು ಮತಗಳ್ಳತನದ ವಿರುದ್ಧವಾಗಿ ಮಾತನಾಡಿದ್ರು ರಾಜಣ್ಣ. ಬರೀ ಇದೊಂದೇ ಅಲ್ಲ, ಸಾಕಷ್ಟು ಬಾರಿ ತಮ್ಮ ಪಕ್ಷದ ವಿರುದ್ಧವೇ ಅಥವಾ ತಮ್ಮ ಪಕ್ಷದ ವಿರುದ್ಧ ಕೆಲವೊಂದು ಆರೋಪಗಳನ್ನ ಮಾಡ್ತಾ ಬಂದಿದ್ರು ರಾಜಣ್ಣ. ಜೊತೆಗೆ ಇತ್ತೀಚೆಗಷ್ಟೇ ರಾಹುಲ್ ಗಾಂಧಿ ಅವರು ಏನು ಈ ಮತಗಳ್ಳತನದ ಕುರಿತಾಗಿ ಒಂದು ಆರೋಪವನ್ನ ಮಾಡಿದ್ರು. ಈ ಆರೋಪಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಿರ್ತಾರೆ ಕೆ ಎನ್ ರಾಜಣ್ಣ. ಹೀಗಾಗಿ ಇವರನ್ನ ಪಕ್ಷದಿಂದ ಅಂದ್ರೆ ಇವರ ಸಚಿವ ಸ್ಥಾನಕ್ಕೆ ಕುತ್ತು ಬಂದಿರುವಂಥದ್ದು. ಹೀಗಾಗಿ ಇದರ ಜೊತೆಗೆ ಪ್ರಾಥಮಿಕ ಸದಸ್ಯತ್ವ ವಜಾಗೆ ಕೂಡ ಕಸರತ್ತು ನಡೆದಿತ್ತು. ಪಕ್ಷದಿಂದ ಉಚ್ಚಾಟನೆಯನ್ನ ಇದೀಗ ರಾಜಣ್ಣ ತಪ್ಪಿಸಿಕೊಂಡಿದ್ದಾರೆ. ಬಲಗೈ ಬಂಟನ ಉಚ್ಚಾಟನೆಯನ್ನ ತಪ್ಪಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಎಸ್, ಇನ್ನು ಕೆ ಎನ್ ರಾಜಣ್ಣ ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಈ ರೀತಿಯಾದಂಥ ಹೇಳಿಕೆಗಳು, ಅಂದ್ರೆ ತಮ್ಮ ಪಕ್ಷದ ವಿರುದ್ಧವೇ ಸಾಕಷ್ಟು ವಿವಾದಾತ್ಮಕ ಹೇಳಿಕೆಗಳು, ಸೆಪ್ಟೆಂಬರ್ ಕ್ರಾಂತಿ ಆಗತ್ತೆ ಎನ್ನುವಂಥ ಹೇಳಿಕೆಯನ್ನ ನೀಡಿದ್ರು. ಜೊತೆಗೆ ರಾಹುಲ್ ಗಾಂಧಿ ಅವರೇನು ಮತಗಳ್ಳತನದ ಆರೋಪವನ್ನ ಮಾಡಿದ್ರು, ಈ ಒಂದು ಆರೋಪಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಇದು ಬಿಜೆಪಿ ಅವರಿಗೆ ಆಹಾರ ಕೂಡ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಸೂಚನೆಯ ಮೇರೆಗೆ ರಾಜಣ್ಣನವರು ರಾಜೀನಾಮೆಯನ್ನ ಕೂಡ ನೀಡಿರುವಂಥದ್ದು. ಜೊತೆಗೆ ಸಾಕಷ್ಟು ನಿನ್ನೆ ಸಿದ್ದರಾಮಯ್ಯನವರ ಜೊತೆಗೆ ಒಂದು ಮೀಟಿಂಗ್ ಅನ್ನ ಕೂಡ ಮಾಡ್ತಾರೆ. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು. ಎಸ್ ರಾಚಪ್ಪ, ಇನ್ನು ಸಚಿವ ಸ್ಥಾನದಿಂದ ಡಿಸ್ಮಿಸ್ ಆಗಿದ್ದಕ್ಕೆ ಕೆ ಎನ್ ರಾಜಣ್ಣ ಕೆಂಡಕಾರಿದ್ದಾರೆ. ಸಿಎಂ ಜೊತೆಗೆ ನಿನ್ನೆ ರಾತ್ರಿ ಒಂದೂವರೆ ಗಂಟೆಗಳ ಕಾಲ ಚರ್ಚೆ ಕೂಡ ನಡೀತು. ಈ ವೇಳೆ ಡಿಸಿಎಂ ಡಿಕೆಶಿ ಹಾಗೂ ಸುರ್ಜೇವಾಲಾ ವಿರುದ್ಧ ರಾಜಣ್ಣ ಕಿಡಿಕಾರಿದ್ದಾರೆ ಎನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಸೊ ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ.
ಈ ಸಿಂಚನ, ಈ ಒಂದು ಪ್ರಕರಣ ಏನಿತ್ತು, ಈ ಪ್ರಕರಣ ಸಂಬಂಧಪಟ್ಟಂತೆ ಹಿಂದಿನ ಹಲವಾರು ಬಾರಿ ರಾಜಣ್ಣ ಅವರು ಮಾತನ್ನ ಹೇಳಿದ್ರು. ವಿಶೇಷವಾಗಿ ಏನು ರಣದೀಪ್ ರಣದೀಪ್ ಸುರ್ಜೇವಾಲ ಅವರು ಸಚಿವರನ್ನ ಮೌಲ್ಯಮಾಪನ ಮಾಡ್ತಾ ಇರುವಂತದ್ದು ಮತ್ತು ಶಾಸಕರ ಅಹವಾಲನ್ನು ಕೇಳಿಕೊಂಡು ಸಚಿವರ ವಿರುದ್ಧ ಏನು ಚಾರ್ಜಸ್ ಮಾಡ್ತಾ ಇದ್ದಾರೆ ಅಂತ ಆರೋಪ ಬಂದಾಗ ಸಚಿವರ ಜೊತೆ ಮತ್ತು ಶಾಸಕರ ಜೊತೆ ಸಭೆ ನಡೆಸಲಿಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಶಾಸಕಾಂಗದ ನಾಯಕರ ಅಂತ ಒಂದು ಪ್ರಶ್ನೆಯನ್ನು ಎತ್ತಿದ್ರು. ಮತ್ತು ಅಧಿಕಾರಿಗಳ ಜೊತೆ ಸಭೆ ಇರ್ಬೋದು ಅಥವಾ ಸಚಿವರ ಇಷ್ಟು ಮೌಲ್ಯಮಾಪನ ಮಾಡಿ ಅವರ ಪರಮ ಪರಾಮರ್ಶೆ ಮಾಡುವಂತ ಒಂದು ಪ್ರಕ್ರಿಯೆಗೂ ಸಹ ರಣದೀಪ್ ಸಿಂಗ್ ಸುರ್ಜೇವಾಲ ಚಾಲನೆ ಕೊಟ್ಟಂತ ಸಂದರ್ಭದಲ್ಲಿ ಅವರ ಪುತ್ರ ರಾಜಣ್ಣ ರಾಜೇಂದ್ರ, ಅದೇ ರೀತಿ ರಾಜಣ್ಣ ಕೆ ಎನ್ ರಾಜಣ್ಣ, ಸಚಿವ ರಾಜಣ್ಣ ಅವರಿಬ್ರು ಸಹ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ವಿಚಿತ್ರ ಅಂತಂದ್ರೆ ರಣದೀಪ್ ಸಿಂಗ್ ಸುರ್ಜೇವಾಲ ಕರೆದಿದ್ದ ಸಭೆಗೆ ರಾಜಣ್ಣ ಅವರು ಗೈರು ಗೈರು ಹಾಜರಾಗುವ ಮೂಲಕ ಅವರು ಸಚಿವರಾಗಿ ಅಥವಾ ಅವರ ಜಿಲ್ಲೆಯ ಉಸ್ತುವಾರಿಯಾಗಿದ್ಕೊಂಡು ಯಾವುದೇ ಸಮಸ್ಯೆಗಳನ್ನ ಬಗೆಹರಿಸೋದು ಬೇಡ ಅಥವಾ ಆ ಒಂದು ವಿಷಯದಲ್ಲಿ ಅವರು ಮೂಗು ತೂರ್ಸೋದು ಬೇಡ ಅಂತ ಹೇಳ್ಬಿಟ್ಟು ಅವರು ಅಲ್ಲಿಂದ ದೂರ ಸರಿದಿದ್ರು ಮತ್ತು ವಿದೇಶಕ್ಕೆ ಪ್ರಯಾಣ ಬೆಳೆಸಿದ್ರು. ಈ ಎಲ್ಲ ಬೆಳವಣಿಗೆ ಆದ ನಂತರನು ಇದು ಈ ಒಂದು ಪ್ರಕರಣವೂ ಸಹ ಸುರ್ಜೇವಾಲಾ ಅವರ ಅವರ ವಿರುದ್ಧ ಕೊಟ್ಟಂತ ಹೇಳಿಕೆ ಪ್ರಕರಣಗಳು ಸಹ ರಾಜಣ್ಣ ಅವರ ಅವ್ರನ್ನ ಈ ಒಂದು ಸಚಿವ ಸ್ಥಾನಕ್ಕೆ ವಜಾ ಮಾಡುವ ಪ್ರಕ್ರಿಯೆಯಲ್ಲಿ ಇದು ಸಹ ಪ್ರಮುಖ ಅಂಶವಾಗಿತ್ತು ಅಂತ ಹೇಳಿ ತಪ್ಪಾಗೋದಿಲ್ಲ. ಯಾಕಂದ್ರೆ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ರಾಜ್ಯ ಉಸ್ತುವಾರಿ ಹೊತ್ತಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ವಿರುದ್ಧ ಧ್ವನಿ ಎತ್ತಿದ ಏಕೈಕ ನಾಯಕ ಕೆ ಎನ್ ರಾಜಣ್ಣ ಮತ್ತು ಅವ್ರ ಮಗ. ಹೀಗಾಗಿ ಎಲ್ಲ ಒಂದ್ ಕಡೆ ಈ ಒಂದು ಪ್ರಕ್ರಿಯೆಯು ಸಹ ಪ್ರಮುಖವಾಗಿತ್ತು. ಇವೆಲ್ಲ ಈ ಪ್ರಮುಖ ವಿಷಯಗಳನ್ನು ಸಹ ಗಮನದಲ್ಲಿ ಇಟ್ಕೊಂಡು ಅವ್ರನ್ನ ಪಕ್ಷ ಅವ್ರನ್ನ ಸಚಿವ ಸ್ಥಾನದ ಉಚ್ಚಾಟನೆ ಮಾಡ್ಲಿಕ್ಕೆ ಕಾರಣವಾಯಿತು. ಆ ಒಂದು ವಿಷಯನ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಸಂದರ್ಭದಲ್ಲಿ ನಿನ್ನೆ ಇಡೀ ಎಲ್ಲ ಬೆಳವಣಿಗೆ ಆದ ನಂತರ, ವಿಧಾನಸಭೆ ಕಲಾಪ ಮುಕ್ತಾಯ ಆದ ನಂತರ ಎಲ್ಲಾ ಸಚಿವರುಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾವೇರಿ ನಿವಾಸಕ್ಕೆ ತೆರಳಿದ್ರು. ಆ ಸಂದರ್ಭದಲ್ಲಿ ರಾಜಣ್ಣ ಅವರು ಸಿಎಂ ಅವರನ್ನ ಪ್ರಶ್ನೆ ಮಾಡ್ತಾರೆ, ನೀವು ನಮ್ಮ ಬೆಂಬಲಕ್ಕೆ ನಿಲ್ಲಬೇಕು, ನನ್ನನ್ನ ವಜಾಗೊಳಿಸಿದ ಕಾರಣ ಏನು ಅಂತ ಏಕಾಏಕಿ ಒಬ್ಬರನ್ನ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರನ್ನ ಮತ್ತು ಸಹಕಾರ ಧುರೀಣರನ್ನ, ಎಸ್ ಟಿ ಸಮುದಾಯದ ಪರಮೋಚ್ಚ ನಾಯಕರಂತ ರಾಜಣ್ಣ ಅವರನ್ನ ಈ ರೀತಿ ಏಕಾಏಕಿ ವಜಾ ಮಾಡುವ ಮೂಲಕ ಯಾವ ಸಂದೇಶವನ್ನ ಕೊಡ್ತಾ ಇದ್ರಿ?
ಇದ್ರ ಹಿಂದೆ ರಣದೀಪ್ ಸಿಂಗ್ ಸುರ್ಜೇವಾಲ ಇರ್ಬೋದು ಮತ್ತು D C M D K Shivakumar ಕೈವಾಡ ಇದೆ ಅಂತ ನಾವು ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಮತ್ತು ಇದನ್ನ ಇಲ್ಲಿಗೆ ಸುಮ್ಮನೆ ಬಿಡೋದಿಲ್ಲ, ಮುಂದಿನ ದಿನಗಳಲ್ಲಿ ಇದ್ರ ಮೇಲೆ ಇರುವಂತಹ ಎಲ್ಲಾ ದಾಖಲೆಗಳನ್ನ ಬಿಡುಗಡೆ ಮಾಡ್ತೀವಿ ಅಂತ ಒಂದು ಒಂದು ಗುಡುಗನ್ನ ಹಾಕಿದ್ರು. ಈ ಹಿಂದೆ ಕಳೆದ ಬಾರಿ ಬಜೆಟ್ ಅಧಿವೇಶನ ಸಂದರ್ಭದಲ್ಲಿ ರಾಜಣ್ಣ ಅವರ ವಿರುದ್ಧ ಕೇಳಿಬಂತ ಏನು ಹನಿ ಟ್ರ್ಯಾಪ್ ಪ್ರಕರಣ ಏನಿತ್ತು, ಆ ಪ್ರಕರಣ ಅದೇ ರೀತಿ ರಾಜೇಂದ್ರ ರಾಜಣ್ಣ ಅವರನ್ನ ಕೊಲೆ ಪ್ರಕರಣದಲ್ಲೂ ಸಹ ಹಲವಾರು ಕಾಂಗ್ರೆಸ್ನ ಪ್ರಮುಖ ನಾಯಕರು ಸಂಖ್ಯೆ ಶಾಮೀಲಾಗಿದ್ದಾರೆ ಅಂತ ಆರೋಪವನ್ನ ಹಿಂದೆ ರಾಜಣ್ಣ ಅವರು ಮಾಡಿದ್ರು ಮತ್ತು ಅವ್ರ ಮಗನೂ ಮಾಡಿದ್ರು. ಆದ್ರೆ ಈ ಒಂದು ಪ್ರಕರಣ ಹನಿ ಟ್ರ್ಯಾಪ್ ಪ್ರಕರಣದ ವಿಚಾರಣೆ ಇತ್ತು, ಅದನ್ನ ದೊಡ್ಡ ಮಟ್ಟದಲ್ಲಿ ಕೈಗೆತ್ಕೊಂಡು ಬಿಜೆಪಿಯವರು ಹೋರಾಟ ಮಾಡುವ ಮೂಲಕ ಸರ್ಕಾರಕ್ಕೆ ಪಕ್ಷಕ್ಕೆ ಮುಜುಗರ ತಂದಿದ್ರು. ಈ ಒಂದು ವಿಷಯದಲ್ಲೂ ಸಹ ಕಾಂಗ್ರೆಸ್ ನಾಯಕರು ರಾಜಣ್ಣ ವಿರುದ್ಧ ಅಸಮಾಧಾನಗೊಂಡಿದ್ರು. ಹೀಗಾಗಿ ಎಲ್ಲೋ ಒಂದ್ ಕಡೆ ಪದೇ ಪದೇ ರಾಜಣ್ಣ ಅವರು ಪಕ್ಷ ಮತ್ತು ಸರ್ಕಾರಕ್ಕೆ ಮುಜುಗರ ತರ್ತಾರೆ ಅಂತ ಅನ್ನೋ ವಿಷಯ ಚರ್ಚೆ ಆಗಿತ್ತು. ಆ ಕಾರಣಕ್ಕೋಸ್ಕರನೂ ಸಹ ಈ ಒಂದು ವಿಷಯದಲ್ಲಿ ರಾಜಣ್ಣ ಅವರು ಹಿಂದೆ ಇದ್ರ ಹಿಂದೆ ಒಬ್ಬ ದೊಡ್ಡ ನಾಯಕರಿದ್ದಾರೆ, ಅದನ್ನ ಕೈವಾಡ ಅವರ ಶಂಕೆಯನ್ನ ಬಯಲು ಮಾಡ್ತೀನಿ ಅಂತ ಗುಡುಗಿದ್ರು. ಅದಾದ ನಂತರ ಎಲ್ಲವೂ ಸಹ ತಣ್ಣಗೆ ಮಾಡಲಾಗಿತ್ತು. ಸಿಐಡಿ ತನಿಖೆ ಆಯಿತು, ಅದನ್ನು ಸಹ ಮುಚ್ಚಾಕಲಾಯಿತು. ಹೀಗಾಗಿ ರಾಜಣ್ಣ ಅವರಿಗೆ ಪದೇ ಪದೇ ಪ್ರಮುಖ ನಾಯಕರೊಬ್ಬರು ಟಾರ್ಗೆಟ್ ಮಾಡಿದ್ದಾರೆ, ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತ ಅನ್ನೋದನ್ನ ನಿನ್ನೆ ಮುಖ್ಯಮಂತ್ರಿಗಳ ಭೇಟಿ ಬಳಿಕ ರಾಜಣ್ಣ ಇದೇ ವಿಷಯವನ್ನ ನಾವು ಮಾಧ್ಯಮಗಳ ಮುಂದೆ ಹೇಳಿಕೆ ಹೇಳಿಕೊಂಡ್ರು. ಯಾರೆಲ್ಲ ಇದ್ರ ಹಿಂದೆ ಇದ್ದಾರೆ, ಯಾರೆಲ್ಲ ಸಭೆಗಳು ಮಾಡಿದ್ರು, ಯಾರೆಲ್ಲ ಷಡ್ಯಂತ್ರ ರೂಪಿಸ್ತಾರೆ, ಅದನ್ನೆಲ್ಲ ಬಯಲಿಗೆ ಹೇಳ್ತೇನೆ ಅಂತ ಹೇಳಿದ್ರು. ಅದೇ ವಿಷಯನ ಮುಖ್ಯಮಂತ್ರಿ ಮುಂದೆನೂ ಸಹ ರಾಜಣ್ಣ ಅವರು ವ್ಯಕ್ತಪಡಿಸಿದ್ದಾರೆ. ಈಗ ಇನ್ನೊಂದು ವಿಷಯ ಸಿಂಚನ, ಏನು ಮುಖ್ಯ ಇವ್ರನ್ನ ರಾಜಣ್ಣ ಅವರನ್ನ ವಜಾಗೊಳಿಸುವ ಮೊದಲ ಸಂದರ್ಭದಲ್ಲಿ ಅವ್ರ ಪಕ್ಷದ ಶಾಸಕ ಸ್ಥಾನ, ಪಕ್ಷದ ಪ್ರಾಥಮಿಕ ಸ್ಥಾನದಿಂದನೂ ಸಹ ವಜಾಗೊಳಿಸಬೇಕು ಅಂತ ಅನ್ನೋ ವಿಷಯವನ್ನ ಹೈಕಮಾಂಡ್ ಅವರು ಸೂಚನೆ ಕೊಟ್ಟಿದ್ರು. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯಾವುದೇ ಕಾರಣಕ್ಕೂ ಅವ್ರನ್ನ ಈ ಸಂದರ್ಭದಲ್ಲಿ ಅಧಿವೇಶನ ಮುಗಿಯೋ ತನಕ ಇಪ್ಪತ್ತೆರಡರ ತನಕ ಯಾವುದೇ ಕಾರಣಕ್ಕೂ ಅವ್ರ ಸಚಿವ ಸ್ಥಾನ ವಜಾಗೊಳಿಸೋದು ಬೇಡ, ಒಂದ್ ವೇಳೆ ವಜಾಗೊಳಿಸಿದ್ದೆ ಆದಲ್ಲಿ ಪಕ್ಷದ ಪ್ರಮುಖ ಶಾಸಕರುಗಳು, ಅದೇ ರೀತಿ ಶಾಸಕರಿರ್ಬೋದು, ಸಚಿವರುಗಳಿರ್ಬೋದು ಮತ್ತು ಸಮುದಾಯ ರೊಚ್ಚಿಗೇಳುತ್ತೆ, ಅದನ್ನ ನಿಭಾಯಿಸೋದು ಕಷ್ಟ ಆಗತ್ತೆ, ಮತ್ತೆ ಅದ್ರ ಮುಂದಿನ ಪರಿಣಾಮವೂ ಸಹ ಪಕ್ಷಕ್ಕೆ ಅದು ಹಾನಿಕಾರಕ ಅಂತ ಅನ್ನೋ ಸಂದೇಶವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ರಾಹುಲ್ ಗಾಂಧಿ ಮತ್ತು ಸುರ್ಜೇವಾಲ್ಗೆ ತಿಳಿಸುವಂತ ಪ್ರಯತ್ನವನ್ನು ಮಾಡಿದ್ರು. ಮತ್ತೆ ಅದೇ ರೀತಿ ಅವ್ರನ್ನ ಯಾವುದೇ ಕಾರಣಕ್ಕೂ ಪಕ್ಷದ ತೆಗೆದು ಹಾಕೋದು ಬೇಡ, ಸಚಿವ ಸ್ಥಾನ ಬೇಕಾದ್ರೆ ರಾಜೀನಾಮೆ ಕೊಟ್ಟು ನಿರ್ಗಮಿಸಲಿ, ಅವ್ರನ್ನ ವಜಾ ಮಾಡೋದು ಬೇಡ ಅಂತನೂ ಸಹ ಮುಖ್ಯಮಂತ್ರಿಗಳು ಡಿಫೆಂಡ್ ಮಾಡ್ಕೊಂಡಿದ್ರು. ಇಡೀ ದಿನ ಅದಕ್ಕೋಸ್ಕರ ಮುಖ್ಯಮಂತ್ರಿಗಳು ಸರ್ಕಸ್ ಅನ್ನ ಮಾಡಿದ್ರು ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಹೀಗಾಗಿ ರಾಜಣ್ಣ ನಿನ್ನೆ ರಾಜಣ್ಣಗೆ ನಿನ್ನೆ ಮುಖ್ಯಮಂತ್ರಿಗಳು ಸಮಾಧಾನ ಮಾಡಿದ್ದಾರೆ. ನಾನೆಲ್ಲ ಮಾಹಿತಿಯನ್ನು ತೆಗೆದುಕೊಳ್ತೇನೆ, ತೆಗೆದುಕೊಂಡು ಸೂಕ್ತವಾದ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಒಂದಷ್ಟು ಕಾಲಾವಕಾಶ ಬೇಕಾಗತ್ತೆ, ತಕ್ಷಣದಲ್ಲಿ ಯಾವುದೇ ದುಡುಕಿನ ನಿರ್ಧಾರ ತೆಗೆದುಕೊಳ್ಳಬೇಡ ಅಂತ ಸಚಿವ ರಾಜಣ್ಣ, ಅದೇ ರೀತಿ ಸತೀಶ್ ಜಾರಕಿಹೊಳಿ, ಇನ್ನು ಅವ್ರ ಜೊತೆಗೆ ಬಂದಂತ ಸುಮಾರು ಬೆಂಬಲಿಗ ಶಾಸಕರಿಗೂ ಸಹ ಸಿಎಂ ನಿನ್ನೆ ಮನವೊಲಿಕೆ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ರಾಜಣ್ಣ ಅವರ ಉಚ್ಚ ಸಚಿವ ಸಂಪುಟದ ಉಚ್ಚಾಟನೆ ಪರಿಣಾಮ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ದೊಡ್ಡ ಮಟ್ಟದಲ್ಲಿ ಕಾಣಿಸ್ಕೊಳ್ಬಹುದು. ವಿಶೇಷವಾಗಿ ಇಂದಿನ ಶಾಸಕಾಂಗ ಸಭೆಯಲ್ಲಿ ಅದೇ ಪ್ರಮುಖ ಅಜೆಂಡಾ ಆಗಿ ಪರಿವರ್ತನೆ ಆಗುವಂತ ಸಾಧ್ಯತೆ ಇದೆ. ಜೊತೆಗೆ ತುಮಕೂರಿನಲ್ಲಿ ಇರ್ಬೋದು ಮತ್ತು ಬೇರೆ ಬೇರೆ ಭಾಗದಲ್ಲಿ ಇಡೀ ರಾಜ್ಯದ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರಿ ತುಮಕೂರಿನಲ್ಲಿ ಪ್ರತಿಭಟನೆ ನಡೆಸುವ ಮೂಲಕ ರಾಜಣ್ಣಗೆ ಆದ ಅನ್ಯಾಯವನ್ನ ಖಂಡಿಸಬೇಕು ಅಂತ ವಾಲ್ಮೀಕಿ ಸಮುದಾಯ ಒಟ್ಟಾಗುವಂತ ಒಂದು ಕೆಲಸವನ್ನ ಮಾಡ್ತಾ ಇದೆ. ಹೀಗಾಗಿ ಇದರ ರಿಪರ್ಕೇಶನ್ಸ್ ಏನಿದೆ ಮುಂದಿನ ದಿನಗಳಲ್ಲಿ ಅದು ಕಾಂಗ್ರೆಸ್ ಪಕ್ಷಕ್ಕೆ ಅಥವಾ D C M D K Shivakumar ವಿರುದ್ಧ ಇರ್ಬೋದು ಅಥವಾ ಕಾಂಗ್ರೆಸ್ ನಾಯಕರ ವಿರುದ್ಧ ಇದು ದೊಡ್ಡ ಮಟ್ಟದಲ್ಲಿ ಸಿಡಿದೇಳುವಂತ ಸಾಧ್ಯತೆ, ಅದಕ್ಕೆ ಇದು ವೇದಿಕೆಯನ್ನು ಕಲ್ಪಿಸಿದೆ. Shantala.
Yes, thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.